ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಗೌತಮಿ ಜಾಧವ್ ಇವತ್ ಆಕ್ಚುಲಿ ನಮ್ಮ ಮನೇಲಿ ಇದ್ದೀನಿ ಬಿಗ್ ಬಾಸ್ ಮನೆಯಿಂದ ನಮ್ಮ ನಮ್ಮನೇಲಿ ಬಂದಿದ್ದೀನಿ ಜಸ್ಟ್ ವೀಕ್ ಬಿಫೋರ್ ಫಿನಾಲೆ ಬಂದೆ ಆ ನನಗಂತೂ ಯಾವುದೇ ರಿಗ್ರೆಟ್ಸ್ ಇಲ್ಲ ಬೇಜಾರ್ ಇಲ್ಲ ಐ ಹ್ಯಾವ್ ಗಿವನ್ ಮೈ ಬೆಸ್ಟ್ ಐ ಆಮ್ ಶೋರ್ ನಿಮ್ಗೂ ಅಷ್ಟೇ ಇಷ್ಟ ಆಗಿರುತ್ತೆ ಇಲ್ಲಿವರೆಗೂ ಬಂದಿದ್ದೆ ತುಂಬಾ ಖುಷಿ ಇದೆ ಐ ಆಮ್ ಶೋರ್ ಇಲ್ಲಿವರೆಗೂ ಬಂದಿದ್ದೀನಿ ಅನ್ನೋದಾದ್ರೆ ಅದು ನಿಮ್ಮ ಪ್ರೀತಿಯಿಂದ ಆಗಿರುತ್ತೆ ನಿಮ್ಮ ಆಶೀರ್ವಾದದಿಂದ ಆಗಿರುತ್ತೆ ಪ್ರತಿ ವೀಕೆಂಡ್ ನನ್ನ ಸೇವ್ ಮಾಡ್ತಿದ್ದವ್ರು ಓಟ್ ಮಾಡ್ತಿದ್ದವರು ಎಲ್ಲೋ ಕೂತು ನೋಡಿ ಗೌತಮಿ ಚೆನ್ನಾಗ್ ಆಡ್ಬೇಕು ಗೆಲ್ಬೇಕು ಈ ವಾರ ಸೇವ್ ಆಗ್ಬೇಕು ಮುಂದಿನ ವಾರಗಳಲ್ಲಿ ಚೆನ್ನಾಗ್ ಆಡ್ಬೇಕು ಅಂತ ಹೇಳಿ ನನ್ಗೆ ಯಾರೆಲ್ಲ ಓಟ್ ಮಾಡ್ತಿದ್ರಿ ದೇವ್ರ ಹತ್ರ ಪ್ರೇಯರ್ಸ್ ಮಾಡ್ತಿದ್ರಿ ಪ್ರೀತಿನ ಲಾಟ್ಸ್ ಲಾಕ್ ಕಳಿಸ್ತಿದ್ರಿ ಅವ್ರೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಐ ಆಮ್ ಹಂಡ್ರೆಡ್ ಪರ್ಸೆಂಟ್ ಶಾರ್ಟ್ ನಿಮ್ಗಳಿಂದಾನೇ ಇಲ್ಲಿವರೆಗೂ ಬಂದಿದ್ದಿತ್ತು ಇದಾಗಿ ಜಸ್ಟ್ ವೀಕ್ ಬಿಫೋರ್ ಫಿನಾಲೆ ಅನ್ನೋಂಥದ್ದು ನನಗೆ ಯಾವ್ದೇ ಬೇಜಾರಿಲ್ಲ ನಿಮ್ಗೆಲ್ಲರೂ ಬೇಜಾರಾಗಿದ್ರೆ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ ನಾನ್ ತುಂಬಾ ಸ್ಫೋರ್ಟಿವ್ ಆಗಿ ತಗೊಂಡಿದೀನಿ ಫಿನಾಲೆ ನಲ್ಲಿ ಇಫ್ ನಾಟ್ ದ ಫೈನಲಿಸ್ಟ್ ತರ ಇಲ್ಲ ಅಂದ್ರು ಅದರ್ವೈಸ್ ಕಾಣಿಸ್ಕೋತೀನಿ ಆ ಫಿನಾಲೆ ಇನ್ಕಂಪ್ಲೀಟ್ನೆಸ್ ಏನಿತ್ತು ನಾನು ಬೇರೆ ಪ್ರಾಜೆಕ್ಟ್ಸ್ ಗಳ ಮೂಲಕ ನಿಮ್ ಮುಂದೆ ಬರ್ತೀನಿ ಇದೇ ರೀತಿ ಪ್ರೀತಿ ಕೊಡಿ ಇದೇ ರೀತಿ ಆಶೀರ್ವಾದ ಮಾಡಿ ಐ ಆಮ್ ಆಲ್ವೇಸ್ ಬೇರ್ ಗೌತಮಿಯಾಗಿ ಯಾರು ತುಂಬಾ ಇಷ್ಟಪಟ್ರೆ ಅವರೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಅಂಡ್ ಗಾಡ್ಸ್ ಆಫ್ ಲಾಫ್ ಥ್ಯಾಂಕ್ ಯು